ಯೂಟ್ಯೂಬರು ನನಗೆ ಒಂದು ಮೇಲ್ ಬಂತು, ನನಗೆ four thousand watch hour complete ಆಗಿದೆ ಅಂತ. ನನಗೆ ಆಫ್ಟರ್ ಫಿಫ್ಟೀನ್ ಡೇಸ್ ಬ್ಯಾಕೆ ಒಂದು ಮೇಲ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ,
ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಟಿನ್ಯೂಸ್ ಆಗಿ ವಾಚ್ ಮಾಡಿ. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾ ಇರಿ.
ಇವತ್ತಂತೂ ಮೋಸ್ಟ್ ಎಕ್ಸ್ಪೆಕ್ಟೇಷನ್ನೇ ಮಾಡದಿರೋ ನನ್ನ ಒಂದು ಯೂಟ್ಯೂಬ್ ಜರ್ನಿ ವಿಡಿಯೋ ಇದಾಗಿರುತ್ತೆ. ಎಲ್ರಿಗೂ ಫಸ್ಟೇ ನಾನು ಹೇಳ್ತೀನಿ, thank you so much. ನಿಮ್ಮೆಲ್ಲರ ಸಹಕಾರದಿಂದನೇ ನನಗಿವತ್ತು ನನ್ನ ಚಾನಲು ಗ್ರೋ ಆಗಿ ಮಾನಿಟೈಸೇಷನ್ ಆಗಿದ್ದು ನನಗಂತೂ ತುಂಬ ಹ್ಯಾಪಿ ಇದೆ. ಎಷ್ಟು ಅಂದರೆ ಅಂತ ಹೇಳೋಕ್ಕಾಗಲ್ಲ, ಇದು ದೊಡ್ಡ ಕನಸು. ನನ್ನ ಕನಸು ನನಸಾದಂತಹ ದಿನ ನನಗೆ ಎಷ್ಟು ಖುಷಿ ಕೊಡ್ತಾ ಇದೆ ಅಂದರೆ I can not expected, ಅಷ್ಟು ಖುಷಿ ಆಯಿತು. ಫಸ್ಟ್ ಈಗ ಆಲ್ರೆಡಿ ನಿಮಗೆಲ್ಲರಿಗೂ ಗೊತ್ತು ಯಾವ ಕನಸು ನನಸಾಗಿದೆ ಅಂತ. ಎಲ್ಲ ನನ್ನ ಒಬ್ಳದೇ ಅಂತಲ್ಲ, ಎಲ್ಲ ಸ್ಮಾಲ್ ಯೂಟ್ಯೂಬರ್ಸ್ದು ಇದು ಕನಸು. ಫೈನಲಿ ಯೂಟ್ಯೂಬ್ ಮಾಡಿದಾಗಿಂದ ಹಿಡಿದು ಅವ್ರಿಗೆ ಮಾನಿಟೈಸೇಷನ್ ಆಗೋ ತನಕ ಎಷ್ಟು ತಲೆನೋವು ಇರುತ್ತೆ, ಟೆನ್ಷನ್ ಇರುತ್ತೆ ಅಂತ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಎಲ್ಲರ ಥರನೇ ನನ್ನ ಕನಸು ಒಂದು ನನಸಾದ ದಿನ ಇದು. ಹೆಂಗೆ ಖುಷಿ ಆಗ್ತಾಯಿದೆ ಅಂತ ಅದನ್ನು ಹೇಳ್ಕೊಳ್ಳೋಕ್ಕೂ ಆಗ್ತಿಲ್ಲ. ನಿಜವಾಗ್ಲೂ ನನಗೆ ಒಂಥರ ಬೆಟರ್ ಫೀಲ್ ಆಯಿತು. ಎಷ್ಟು ಒಂಥರ ಫೈನಲಿ ಇಲ್ಲಿಗೆ ಅಟ್ಯಾಚ್ ಆಯಿತು, ಒಂಥರ ಸೆಂಟಿಮೆಂಟ್ ಫೀಲ್ ಆಯಿತು ನನಗೆ. ಯೂಟ್ಯೂಬವರು ಪಾರ್ಟ್ನರ್ ಇವ ಏನಂದರೆ ಕಂಗ್ರ್ಯಾಚುಲೇಷನ್ ಅಪ್ಲೈ ನಾವು ಅಂತ ಕೊಟ್ವಲ್ಲ, ಆ ಬಟನ್ನ ನನಗೆ ಮೇಲಲ್ಲಿ ನೋಡಿ ನನಗೆ ಎಷ್ಟು ಎಷ್ಟಂದರೆ ಇಲ್ಲಿಗೆ ಎಮೋಷ್ನಲಿ ನನಗೆ ಫೀಲ್ ಆಯಿತು, ಯಪ್ಪಾ ವಾವ್ ಅನ್ನೋ ಫೀಲ್ ಆಯಿತು. ಸೊ ನಾನು ಎಕ್ಸ್ಪೆಕ್ಟ್ ಮಾಡದೇ ಇರೋದು ಒಂದು ದಿನ ಈ ದಿನ ಬರುತ್ತೆ ಅಂತ. ನಾನು ಇದು ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಲೇಟಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೆ. ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ ಇದನ್ನು. ಯೂಟ್ಯೂಬರು ನನಗೆ ಒಂದು ಮೇಲ್ ಬಂತು, ನನಗೆ four thousand watch hour complete ಆಗಿದೆ ಅಂತ. ನನಗೆ ಆಫ್ಟರ್ ಫಿಫ್ಟೀನ್ ಡೇಸ್ ಬ್ಯಾಕೆ ಒಂದು ಮೇಲ್ ಬಂತು. ಸೊ ನಾನಾಗ ಲೇಟಾಗಿ ಬರುತ್ತೆ ಅನ್ಕೊ ಅಂದ್ಕೊಂಡಿದ್ದೆ, ಬಟ್ ಇದು ಬೇಗ ಬಂತು. ಜೊತೆಗೆ ನಾನು ಅನ್ಕೋತಾ ಇದ್ದೆ ನನ್ನ ಬರ್ಡೇಗೆ ಬರಲಿ ಕಣಪ್ಪ ದೇವ್ರಿ ಅಂತ. ಸೊ ಹಾಗೆ ಫೈನಲಿ ನನ್ನ ಬರ್ಡೇ ದಿನ ಅನೌನ್ಸ್ಮೆಂಟು ಮಾಡಿಬಿಟ್ಟೆ. ನಿಮ್ಮದು ಕ್ರೈಟೀರಿಯಾ ಅಂದರೆ ಒಂದು ಒಂದು ಕ್ರೈಟೀರಿಯಾ ಇರುತ್ತಲ್ಲ, ಒಂದು ಸಾವಿರ ಸಬ್ಸ್ಕ್ರೈಬರ್ಸು ಜೊತೆಗೆ ಫೋರ್ ತೌಸಂಡ್ ವಾಚ್ ಅವರ್ಸು, ಅದು ಕಂಪ್ಲೀಟ್ ಆಗಿದೆ ಅಂತ ಒಂದು ಮೇಲ್ ಬಂತು. ಸೊ ನಾನು ಸುಮ್ಮನೆ ನೋಡಿದೆ, ಜಸ್ಟ್ ಅಪ್ಲೈ ನಾವು ಅಂತ ಬಂದಿತ್ತು. ಅದನ್ನು ನೋಡಿ ನನಗೆ ಒಂದು ಕ್ಷಣ I feel surprise. ನನಗೆ ಎಷ್ಟು ಸರ್ಪ್ರೈಸ್ ಅನ್ನಿಸ್ತು ಅಂದರೆ, ಯಪ್ಪ ಈ ಕ್ಷಣ ನನ್ನ ಲೈಫಲ್ಲಿ ಒಂದ್ಸಲ ಬಂತಲ್ಲ, ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಯಾಕಂದರೆ ನನ್ನ ಕೆಲಸದ ನಡುವೆ ನನಗೆ ಏನಂದರೆ ನನಗೆ ಲೈವ್ ಮಾಡೋಕ್ಕೆ ಸಾಧ್ಯ ಆಗ್ತಿರಲಿಲ್ಲ, ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕೆ ಸಾಧ್ಯ ಆಗ್ತಿರಲಿಲ್ಲ, ಕಂಟಿನ್ಯೂಸ್ ಆಗಿ ನನಗೆ ಏನು ಮಾಡೋಕ್ಕೂ ಆ್ಯಕ್ಟಿವಿಟೀಸ್ ಕಮ್ಮಿ ಸಾಧ್ಯ ಆಗ್ತಿರಲಿಲ್ಲ. ಸೊ ನೆಕ್ಸ್ಟ್ ಇದು ಬಂದ ತಕ್ಷಣ ನಾನು ಅಪ್ಲೈ ಮಾಡೋಣ ಅಂತ ನೋಡಿದ್ರೆ ನನಗೆ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಆ ಪ್ರಾಬ್ಲಮ್ ಏನು ಅಂತ ನಾನು ನೆಕ್ಸ್ಟ್ ಮುಂದೆ ಅದು ಬಂದ ತಕ್ಷಣ ತುಂಬ ಖುಷಿ ಆಯಿತು, ಕೈಕಾಲೆಲ್ಲ ವೈಬ್ರೇಷನ್ ಸ್ಟಾರ್ಟ್ ಆಯಿತು. ನಾನು ಯಾರ ಜೊತೆನೂ ಹೇಳ್ಕೊಳ್ಳಿಲ್ಲ. ಆಮೇಲೆ ಫಸ್ಟು ನನ್ನ ಫ್ರೆಂಡ್ ಇದ್ದಾರೆ, ಅವರು ಯೂಟ್ಯೂಬರು, ನಮ್ಮ ಊರ ಪಕ್ಕದವರು, ಅವರಿಗೆ ನಾನು ಫಸ್ಟ್ ಹೇಳಿದ್ದು ಹೀಗೆ ಹೀಗೆ ಅಂತ. ನಿಮ್ಮ channel four thousand watch hour complete ಮಾಡಿದೆ, ನಿಮಗೆ ಮೊನಿಟೈಸೇಷನ್ ಅಪ್ಲೈ ಮಾಡ್ಬೋದು ಅಂತ ಒಂದು ಮೇಲ್ ಬಂತು. ನನಗೆ ಆ ಮೇಲ್ ನೋಡಿ ಎಷ್ಟು ಖುಷಿ ಆಯಿತು ಅಂದರೆ, ಪ್ರತಿಯೊಬ್ಬ ಯೂಟ್ಯೂಬರು, ಪ್ರತಿಯೊಬ್ಬ ಸಣ್ಣ ಒಬ್ಬ ವ್ಲಾಗರು ಕೂಡ ಈ ಸಮಯಕ್ಕೋಸ್ಕರ ಕಾಯ್ತಾ ಇರ್ತಾರೆ, ಎಷ್ಟು ಸ್ಟ್ರಗಲ್ ಪಟ್ಟಿರ್ತಾರೆ, ಎಷ್ಟು ಕಷ್ಟಪಟ್ಟಿರ್ತಾರೆ ಅಂತ ಅದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ.
ನನಗಂತೂ ಎಷ್ಟು ಖುಷಿ ಆಯಿತು ಅಂದರೆ ಪರ್ಸ್ನಲಿ ಅದನ್ನು she expect ನಾನು ಮಾಡಿರಲಿಲ್ಲ. ನಾನು ಈ ಬ್ಯುಸಿ ಕೆಲಸದಲ್ಲಿ ವರ್ಕಲ್ಲಿ ಇಷ್ಟು ಬೇಗ ನನಗೆ ನನ್ನ ಚಾನಲ್ಲು ಗ್ರೋ ಆಗಿ ನನ್ನ ಚಾನಲ್ ನಿಮ್ಗೆ ಎಲ್ಲರೂ ಇಷ್ಟಪಟ್ಟು ಮಾನಿಟೈಸೇಷನ್ ಆಗಿ ಜೊತೆಗೆ ನಾಲ್ಕು ಸಾವಿರ ಕಮ್ ವಾಚ್ ಅವರ್ಸ್ನ ನನ್ನ ಕೆಲಸದಲ್ಲಿ ನನ್ನ ಕೆಲಸದ ನಡುವೆ ನಂದು ಎಷ್ಟು ಬೇಗ ಚಾನಲ್ ಮಾನಿಟೈಸೇಷನ್ ಆಯಿತು ಅಂತ ಎಕ್ಸ್ಪೆಕ್ಟು ಮಾಡೋಕ್ಕಾಗ್ತಿಲ್ಲ, ಎಷ್ಟು ಖುಷಿ ಅಂತ. ಸೊ ಫೈನಲಿ ನನ್ನ ಚಾನಲ್ ಮಾನಿಟೈಸ್ ಆಯಿತು. Thank you so much, thank you YouTube. ಯೂಟ್ಯೂಬ್ಗೂ ನಾನು thank you ಹೇಳಬೇಕು. ಅವರೆಲ್ಲರೂ ಕರೆಕ್ಟಾಗಿ ನೋಡಿ ನನ್ನ ಚಾನಲ್ನ ರಿವ್ಯೂ ಮಾಡಿ ಆ್ಯಂಡ್ ಅದನ್ನು ರಿವ್ಯೂ ಕೊಟ್ಟಾಗ ಏನು ಮಿಸ್ಟೇಕ್ ಇದೆ ಅಂತ ಎಲ್ಲ ನೋಡಿ ಅದು ಅಪ್ರೂವಲ್ ಮಾಡಿ ನನಗೆ ಸಕ್ಸಸ್ ಕಳಿಸಿದ್ರಲ್ಲ ಯೂಟ್ಯೂಬ್, ನಿಮಗೂ thank you so much ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೆಲ್ಲ ಸಾಧ್ಯವಾಗಿದ್ದು ನನ್ನ ಎಫರ್ಟಿಂದ ಹೆಚ್ಚಾಗಿ ನಿಮ್ಮೆಲ್ಲರ ಪ್ರೀತಿ ಸಹಕಾರದಿಂದ. ಇದನ್ನು ನಾನು ಯಾವತ್ತೂ ಮರೆಯಲ್ಲ. ಎಲ್ಲರಿಗೂ thank you so much. This is for you. ನನಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ ಎಲ್ಲರಿಗೂ this is for you. Thank you so much. ಈ ಗಳಿಗೆ ನನ್ನ ಲೈಫಲ್ಲಿ ನಾನು ಮರೆಯಲ್ಲ. ಎಲ್ಲ ವಿಷಯದಲ್ಲೂ ನನಗೆ ಲಾಸ್ಟಲ್ಲಿ ಸಕ್ಸಸ್ ಸಿಗ್ತಾಯಿತ್ತು. ತುಂಬ ವಿಷಯದಲ್ಲಿ ನಾನು ನೋಡಿದ್ದೀನಿ ನನಗೆ ಸಕ್ಸಸ್ ಅನ್ನೋದು ಸ್ವಲ್ಪ ಲೇಟು, ಬಟ್ ಇದೊಂದು ಪ್ಲ್ಯಾಟ್ಫಾರ್ಮಲ್ಲಿ ಇದೊಂದು ಜಾಗದಲ್ಲಿ ನನಗೆ ಬೇಗ ಸಕ್ಸಸ್ ಸಿಕ್ತು. ನನ್ನ ಚಾನಲ್ ಸ್ಟಾರ್ಟ್ ಮಾಡಿ ಜಸ್ಟ್ ಫೈವ್ ಮಂತ್ಸ್ ಆಗಿದ್ದಷ್ಟೇ. ಅದರಲ್ಲಿ ನನಗೆ ಆದಷ್ಟು ಬೇಗ ವಾಚ್ ಅವರ್ಸು ಜೊತೆಗೆ ಸಬ್ಸ್ಕ್ರೈಬರು ಕೂಡ ಬೇಗನೆ ನನಗೆ ಏನಾಯಿತು ಲೈಕ್ ಇನ್ಕ್ರೀಸ್ ಆಯಿತು. ಸೊ ನನಗೆ ನಾನು ಅನ್ಕೋತಾ ಇದ್ದೆ, ಅಯ್ಯೋ ಈ ಜನ್ಮಕ್ಕೆ ನಂದು ಆಗುತ್ತಾ, ಯಾಕಂದರೆ ನನಗೆಲ್ಲರೂ ಮೂರು ಮೂರು ಸಲ ನಾಲ್ಕು ನಾಲ್ಕು ಸಲ ಲೈವ್ ಮಾಡ್ತಾರೆ, ಬಟ್ ನಾನು ಒನ್ ಡೇಗೆ ಅದು ಒನ್ ಅವರು ಒಂದೇ ಟೈಮ್ ಮಾಡ್ತಿದ್ದಿದ್ದು. ಜೊತೆಗೆ ಈಗೊಂದು ಎರಡು ಒಂದೇ ತಿಂಗಳು ನಾನು ಅಷ್ಟೇ ಲೈವ್ ಮಾಡಿದ್ದು. ಜೊತೆಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಆಗಲ್ಲ, ಬ್ಯುಸಿ ಕೆಲಸ ಅದು ಇದು ಹಾಳು ಮೂಳು ಅಂದ್ಕೊಂಡು ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಟೈಮ್ ಸಿಗ್ತಿರಲಿಲ್ಲ. ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಅಕಸ್ಮಾತ್ ನಂದು ಮಾನಿಟೈಸೇಷನ್ ಆಗಿಲ್ಲ ಅಂತ ಏನು ಮಾಡೋದು, ಸುಮ್ಮನೆ ವ್ಯರ್ಥ ಅಲ್ಲ ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ನನಗೆ ಅನ್ನಿಸ್ತು ಯಾಕೆ ಸಾಧ್ಯ ಇಲ್ಲ, ನೋಡೋಣ ಆದಾಗ ಆಗುತ್ತೆ ಬಟ್ ನನಗೆ ಅಂತ ಯೋಚನೆ ಮಾಡಿ ಮಾಡಿದೆ ನಿಧಾನಕ್ಕೆ. ಬಟ್ ಇನ್ನೊಂದು ವಿಷಯ ಏನಂತ, ನಾನೇ ಅಲ್ಲ ಪ್ರತಿಯೊಬ್ಬ ಯೂಟ್ಯೂಬರು ಕೂಡ ಎಕ್ಸ್ಪೆಕ್ಟ್ ಮಾಡೋ ಸಮಯ ಇದು. ಯಾಕಂದರೆ ಅವರೆಲ್ಲರಿಗೂ ಖುಷಿ ಕೊಡೋ ಸಮಯ. ಏನು ಗೊತ್ತಾ, ನಮ್ಮ ಮೇಲಲ್ಲಿ ಒಂದು ಬಂದಿರುತ್ತೆ, you are you are a YouTube partner ಅಂತ, your get to earn earn to money ಅಂತ ಬಂದಿರುತ್ತೆ. ನಮ್ಗೆ ಈ ಗೆಟ್ ಟು ಅರ್ನ್ ಮನಿ ನಮಗೆ ಅದು ಬೇಡ, ಅದು ಮ್ಯಾಟ್ರ್ ಆಗಲ್ಲ. Just you are a YouTube partner ಅಂತ ಬರುತ್ತಲ್ಲ ಸಕ್ಸಸ್ ಆಗಿ, ಅದು ಎಷ್ಟು ಖುಷಿ ಕೊಡುತ್ತೆ ಅಂದರೆ ಯಾ ಏನೋ ಗೊತ್ತಿಲ್ಲ ನನಗಂತೂ. ಯೂಟ್ಯೂಬ್ ಸ್ಟಾರ್ಟ್ ಮಾಡೋದ್ರಿಂದ ನನ್ನ ತಲೆಯಲ್ಲಿ ಒಂದು ಗೊಂದಲ ಆಯಿತು, ಹೆಂಗಪ್ಪ ಮಾಡೋದು ಯೂಟ್ಯೂಬ್ನ, ಏನು ಮಾಡೋದು, ಇದ್ರ ಬಗ್ಗೆ ನಮ್ಮ ಮನೇಲಿ ಗಂಧಗಾಳಿ ಯಾರಿಗೂ ಗೊತ್ತಿಲ್ಲ. ಸೊ ನನಗೆ ಮೊದಲು ಒಂಥರ ಮುಜುಗರ ಅನ್ನಿಸ್ತಾ ಇತ್ತು ವೀಡಿಯೋ ಎಲ್ಲ ಮಾಡ್ಕೊಳ್ಳೋಕ್ಕೆ. ಆಮೇಲೆ ಮಾಡೋಕ್ಕೆ ಶುರು ಮಾಡಿದೆ. ಸೊ ಈ ವಿಷಯ ಈ ವಿಷಯನ ನಾನು ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಅನ್ನಿಸ್ತು. ಯಾಕಂದರೆ ಇದೆಲ್ಲ ನಿಮ್ಮ ಸಹಕಾರ ಇಲ್ಲದೆ ಸಾಧ್ಯನೇ ಇಲ್ಲ.
ಈ ವಿಷಯನ ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನಿಸ್ತು, ಸೊ ಹಂಚ್ಕೊಳ್ಳೋಣ. ಸೊ ಖುಷಿ ಆಯಿತು, ತುಂಬ ಅಂದರೆ ತುಂಬ ಖುಷಿ ಆಯಿತು. ಹೆಂಗಪ್ಪ ಇದನ್ನು ಎಕ್ಸ್ಪೆಕ್ಟ್ ಮಾಡ್ಕೊಂಡು, ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಾನು ನಾನೇ ಅಂದ್ಕೊಂಡೆ ಒಂದ್ಸಲ, ಅಯ್ಯೋ ಎಷ್ಟೊಂದು ಜನ ಅಂದರೆ ಸೊ ಜಸ್ಟ್ ಕಂಪ್ಲೀಟ್ ಆಗುತ್ತೆ ಅಂತ ನನಗೆ ಗೊತ್ತಿತ್ತು. ಬಟ್ ಅಪ್ಲೈ ನೋವು ಅನ್ನೋದು ಒಂದ್ಸಲ ಏನೋ ಲೆಸ್ ಆಗ್ತಾ ಇರುತ್ತೆ, ಅದೆಲ್ಲ ನಾನು ಏನೋ ಹೇಳಿ ತಲೆ ಕೆಡಿಸಿದ್ರು, ಅದೆಲ್ಲ ಬೇಡ. ನೆಕ್ಸ್ಟ್ ನನಗೆ ಅದೊಂದು ಅದನ್ನ ನೋಡಿದ ತಕ್ಷಣ ಖುಷಿ ಆಯಿತು. ಅದನ್ನು ಅಪ್ಲೈ ಮಾಡೋಣ ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಕಾಪಿರೈಟ್ ಸ್ಟ್ರೈಕ್ ಇತ್ತು. ಸೊ ಅದು ಫಿಫ್ಟೀನ್ ಡೇಸ್ ಆದಮೇಲೆ ಅದು ರಿಮೂವ್ ಆಗುತ್ತೆ ಅಂತ ಬಂದಿತ್ತು. ನಾನು ಅಂದ್ಕೊಂಡಿದ್ದೆ ನನ್ನ ಬರ್ತ್ಡೇ ಡೇಟ್ ಒಳಗಡೆ ಅದನ್ನು ಅಂದ್ಕೊಂಡೆ. ನನಗೆ ಕಾಪಿರೈಟ್ ಸ್ಟ್ರೈಕ್ ಇತ್ತು ಒಂದು. ಸೊ ಅದು ಕ್ಲಿಯರ್ ಆಗೋ ತನಕ ಅಪ್ಲೈ ಮಾಡೋ ಹಾಗಿಲ್ಲ ಅಂತ ಬಂತು. ನನಗೊಂದು ಕಡೆ ಖುಷಿ ಆದರೆ ಒಂದು ಕಡೆ ಬೇಜಾರಾಯಿತು. ಈ ನನಗೆ ಮಾನಿಟೈಸೇಷನು ಆಫ್ಟರ್ ಫಿಫ್ಟೀನ್ ಡೇಸ್ ಮೊದಲೇ ಆಗಬೇಕಿತ್ತು. ಬಟ್ ನಂದೇನೋ ಹೇಳ್ತಾರಲ್ಲ, ದೇವ್ರಿಗೊಂದು ನಾವೇನು ಅಂದ್ಕೊಂಡಿರ್ತೀವಿ ಅದನ್ನು ತಥಾಸ್ತು ಅಂತ ಅಂದ್ಬಿಟ್ಟಿರ್ತಾರೆ. ಅಶ್ವಿನಿ ದೇವತೆಗಳು ಮೇಲೆ ನೋಡ್ತಿರ್ತಾರೆ, ಸೊ ತಥಾಸ್ತು ಅಂತ ಹೇಳ್ಬಿಟ್ಟಿರ್ತಾರೆ ಅಂತ ಹೇಳ್ತಾರಲ್ಲ, ಹಾಗಾಯಿತು ನನ್ನ ಇದು. ಆಫ್ಟರ್ ಫಿಫ್ಟೀನ್ ಡೇಸ್ ಆದಮೇಲೆ ಅಪ್ಲೈ ಮಾಡಬೇಕು ಅಂತ ಬಂತು. ಸೊ ನಾನು ಬಿಡು ಫಿಫ್ಟೀನ್ ಡೇಸ್ ಕಳೆದೋಗುತ್ತೆ, ಅಷ್ಟರಲ್ಲಿ ನಾನು ಏನೇನು ಏನೇನಾದರೂ ಮಾಡಿದರೆ ಅದನ್ನು ಸರಿ ಮಾಡ್ಕೊಳ್ಳೋಣ ಅಂತ ಸುಮ್ಮನಾದೆ. ಸೊ ಫೈನಲಿ ನಂದು ಅಪ್ಲೈ ಮಾಡೋ ಡೇಟ್ ಬಂತು. ನನಗೆ ಅಪ್ಲೈ ಮಾಡಿದ ತಕ್ಷಣ ಎಷ್ಟು ಖುಷಿ ಆಯಿತು ಅಂತ ಅಂದರೆ ನಂದು ಏನೂ ಆಗಲಿಲ್ಲ. ಜಸ್ಟ್ ನಾನು ಎಷ್ಟು ಎದುರ್ಕೋತಿದ್ದೆ ಅಂದರೆ ಎಲ್ಲನೂ ನಾನು ಕೇಳ್ತಿದ್ದೆ. Just two to three three ಮಿನಿಟ್ಸ್ಗೆ ಎಲ್ಲ ಬೇಗ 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 ಒನ್ ಟೂ ಅವರ್ಸ್ ಫೋರ್ ಅವರ್ಸ್ಗೆಲ್ಲ ಬೆಳಿಗ್ಗೆ ಮಾನಿಟೈಸೇಷನ್ ಸಾರಿ ಬೆಳಿಗ್ಗೆ ಮಾನಿಟೈಸೇಷನ್ ಅಪ್ಲೈ ಮಾಡಿದೆ. ನನಗೆ ನೈಟು ಜೊತೆಗೆ ನಾಳೆ ಬೆಳಿಗ್ಗೆ ಅಷ್ಟರೊಳಗೆ ಎಲ್ಲ ಸಿಕ್ಬಿಡ್ತು. ಜಾಯಿನ್ ಮಟ್ ಜಾಯಿನ್ ಬಟನು ಅಪ್ಲೈ ಎಲ್ಲ ಸಿಕ್ತು. ಸೊ ಜೊತೆಗೆ ನನಗೆ ಬೆಳಿಗ್ಗೆನೇ ಮೇಲ್ ಬಂತು ಯೂಟ್ಯೂಬರಿಂದ, ಸಾರಿ ನನಗೆ ರಾತ್ರಿನೇ ಮೇಲ್ ಬಂತು ಯೂಟ್ಯೂಬರಿಂದ. So you are YouTube partner ಅಂತ, ಕಂಗ್ರ್ಯಾಚುಲೇಷನ್ ಅಂತ ಎಷ್ಟು ಖುಷಿ ಆಯಿತು ಗೊತ್ತಾ. ನಾನು ಅದನ್ನು ಎಕ್ಸ್ಪೆಕ್ಟು ಮಾಡಿರಲಿಲ್ಲ. ನನಗೆ ನನಗೆ ಈ ಬ್ಯುಸಿಲಿ ನಾನು ಯೂಟ್ಯೂಬ್ನ ಮಾಡಿಕೊಂಡು ಜೊತೆಗೆ ಇದೆಲ್ಲ ಮಾಡ್ತೀನಿ ಅಂತ ನಾನು ಅಂದ್ಕೊಂಡು ಇರಲಿಲ್ಲ. ಸೊ ನಿಮ್ಮೆಲ್ಲರ ಪ್ರೀತಿ ಸಹಕಾರ ಇಷ್ಟು ದಿನ ಹೇಗಿತ್ತು, ಇನ್ನು ಮುಂದೆನೂ ಹಾಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಬಟ್ ನನಗೊಂದೇನು ಖುಷಿ ಅಂತ ಹೇಳಿದ್ರೆ, ಹೋಗಿ ನನಗೆಲ್ಲರೂ ಹೇಳ್ತಾಯಿದ್ರು, ನೀವೇನಾದರೂ ಲೈವ್ ಮಾಡಿಲ್ಲ ಅಂದರೆ ನಿಮಗೆ ಮಾನಿಟೈಸೇಷನ್ ಆಗಲ್ಲ, ನೀವು ಹಿಂಗೆ ಮಾಡಿದ್ರೆ ಹಾಗಾಗಲ್ಲ ಹಾಗಾಗಲ್ಲ ಏನೇನೋ ಹೇಳ್ತಿದ್ರು. ಆಮೇಲೆ ನನಗೆಲ್ಲರೂ ಹೇಳ್ತಿದ್ರು, ಅಯ್ಯೋ ನೀನು ಹಂಗೆ ಮಾಡ್ದಂಗೆ ನೋಡ್ಕೊಳ್ಳೋಣ, ಈಗ ಮಾಡ್ದಂಗೆ ನೋಡ್ಕೊಳ್ಳೋಣ, ಸುಮ್ಮನೆ ಬಡ್ಕೋತಿರ್ತೀಯ ಅಂತ. ಬಟ್ ನನಗೆ ಎಷ್ಟು ಖುಷಿ ಆಯಿತು ಅಂದರೆ, cannot I believe I ex unexpected ಅಂತ ಹೇಳ್ತಾರಲ್ಲ, ಅದು ಇದೆ ಅನಿಸುತ್ತೆ. ಎಕ್ಸ್ಪೆಕ್ಟೇಷನ್ನೇ ಇಲ್ಲದೆ ಇದ್ದಾಗ ಅನ್ಎಕ್ಸ್ಪೆಕ್ಟೆಡ್ ಆಗಿ ಈ ಥರ ಆಗುತ್ತೆ. ಬಟ್ ಇನ್ನೊಂದು ಏನಂತ ನಾನು ಒಂದು ಹೇಳ್ತೀನಿ, ಬೇ ನಾನು ನಂದು ಒಂದು ಸ್ಟೋರಿಲೂ ಹಾಕ್ಕೊಂಡಿದ್ದೀನಿ, ಬೇರೆಯವ್ರನ್ನ ಸಕ್ಸಸ್ ನೋಡಿ ಯಾರು ಹೊಟ್ಟೆ ಹುರ್ಕೊಳ್ಳೋ ಜೊತೆಗೆ ಅಯ್ಯೋ ಅವ್ರು ಬೆಳೆದು ಬಿಡ್ತಾವ್ರೆ, ಅವ್ರು ಹಂಗಾಗ್ಬಿಡ್ತಾವ್ರೆ, ಅವ್ರು ಮಾನಿಟೈಸೇಷನ್ ಆಗೋಯ್ತು, ಅವ್ರು ಹಂಗೆ ಹೆಂಗೆ ಅಂತ ಏನು ಅನ್ಕೋತಾರಲ್ಲ, ಅವ್ರು ಯಾವತ್ತೂ ಖಂಡಿತವಾಗ್ಲೂ ಅವ್ರು ಸಾಧಿಸೋಕೆ ಸಾಧ್ಯ ಇಲ್ಲ. ಯಾಕಂದರೆ ಅದು ಅವ್ರ ಪರಿಶ್ರಮ, ಅವರ ಕಷ್ಟ, ಅವರ ಶ್ರಮ ಇರುತ್ತೆ, ಅವ್ರ ಎಫರ್ಟ್ ಇರುತ್ತೆ, ಅವರು ಅದಕ್ಕೆ ಬೆಳೀತಿರ್ತಾರೆ. ಅದಕ್ಕೆ ನಾವು ಯೋಚನೆ ಮಾಡಬಾರ್ದು. ನಮ್ಗೆ ಯಾವಾಗ ಏನಾಗಬೇಕೋ ಅದು ಹಾಗೆ ಆಗುತ್ತೆ, ಮತ್ತು ಯಾಕೆ ನಾವು ತಲೆ ಕೆಡಿಸ್ಕೋಬೇಕು. ಸೊ ಹಾಗೆ ಈ ಯೂಟ್ಯೂಬಲ್ಲಿ ಸ್ವಲ್ಪ ಜನ ಇದ್ದಾರೆ, ಯಾರು ಅಂತ ಬೇಡ, ಕೆಲವೊಬ್ಬರು ಇದ್ದಾರೆ ಹೇಗೆ ಅಂದರೆ ಅವ್ರ ಲೈವಿಗೆ ಹೋಗ್ಬಿಟ್ರೆ ಅವ್ರಿಗೆ ವಾಚ್ ಟೈಮ್ ಬಂದುಬಿಡುತ್ತೆ, ಅವ್ರ ವೀಡಿಯೋಸ್ ನೋಡಿಬಿಟ್ರೆ ಅವ್ರಿಗೆ ವ್ಯೂಸ್ ಬಂದುಬಿಡುತ್ತೆ, ಇಲ್ಲ ಅವ್ರ ವೀಡಿಯೋಸ್ ಸಪೋರ್ಟ್ ಮಾಡಿಬಿಟ್ರೆ ಅವ್ರು ಏನೋ ಬೆಳೆದ್ಬಿಡ್ತಾರೆ, ಗುಡ್ಡಿ ಕಿತ್ತಿ ಗುಡ್ಡೆ ಹಾಕ್ಬಿಡ್ತಾರೆ, ರಾಶಿ ಕುಟ್ಕೊಬಿಡ್ತಾರೆ. ಆ ಥರ ಮೈಂಡ್ ಸೆಟ್ಟಲ್ಲಿ ಈ ಥರ ಬದುಕ್ತಿದ್ದಾರೆ. ಸೊ ಆ ಮೈಂಡ್ ಸೆಟ್ ಬಿಟ್ಬಿಡಿ. ನಮ್ಮ ಒಂದು ವ್ಯೂಸಿಂದ, ನಮ್ಮ ಒಂದು ಕಮೆಂಟಿಂದ, ನಮ್ಮ ಒಂದು ವಿಡಿಯೋ ನೋಡೋದ್ರಿಂದ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರೆ ಮಾಡಿ.
ಅದರಿಂದ ಏನೂ ಯೂಸ್ ಇಲ್ಲ ಅಲ್ವಾ? ಸೊ ಹಾಗಾಗಿ ನಾನು ಯಾವತ್ತೂ ಯಾರಿಗೂ ಅಂದ್ಕೊಂಡಿಲ್ಲ. ನಾನು ಎಷ್ಟು ಜನ ಲೈವ್ಗೆ ಹೋಗ್ತಿದ್ದೆ ಅಂದರೆ ಅವ್ರು ಯಾರೂ ನನ್ನ ಲೈವ್ಗೆ ಬರಲಿಲ್ಲ ಅಂದರೆ ನಾನು ಅವ್ರ ಲೈವ್ಗೆ ಹೋಗ್ತಿದ್ದೆ, ಅವ್ರಿಗೆ ಮಾತಾಡ್ತಿದ್ದೆ, ಖುಷಿ ಪಡ್ತಿದ್ದೆ, ಬರ್ತಿದ್ದೆ. ಅಲ್ಲಿ ನನಗೆ ಹೋದಾಗ ಸಬ್ಸ್ಕ್ರೈಬ್ ಸಿಗ್ತಾಯಿತ್ತು, ನನಗೆ ಅದೇನು ಬೇಜಾರೇ ಇಲ್ಲ. ಸೊ ಇವತ್ತು ನಾನು ಈ ಬೆಟ್ಟಕ್ಕೆ ಬೆಳೆದು ನಿಂತಿರೋದು ನನಗೆ ಹೆಮ್ಮೆ ಅನಿಸುತ್ತೆ. ಸೊ ಫೈನಲಿ ಇಷ್ಟ ಆಗಿದೆ, ಒಂದು ಸ್ಟೆಪ್ ಮೇಲೆ ಇದ್ದೀನಿ, ಇನ್ನೊಂದು ಸ್ಟೆಪ್ ಮೇಲೆ ಆಡುವಷ್ಟರೊಳಗೆ ಟೈಮ್ ಇದೆ, ಮಾಡೋಣ ನಿಧಾನಕ್ಕೆ. ಈ ಹಂತಕ್ಕೆ ಒಂದು ಸ್ಟೆಪ್ ಇಡೋಕ್ಕೆ ಎಷ್ಟು ಕಷ್ಟಪಟ್ಟಿರ್ತೀವಿ ನಮಗೆ ಮಾತ್ರ ಗೊತ್ತಿರುತ್ತೆ. ಯಾರೋ ಒಬ್ಬರು ತುಂಬ ಕಷ್ಟಪಟ್ಟಿರ್ತಾರಲ್ಲ, ಅವ್ರಿಗೆ ಏನಾದರೂ ಒಂದು ಸಕ್ಸಸ್ ಸಿಕ್ಕಿದಾಗ ಎಷ್ಟು ಖುಷಿ ಆಗುತ್ತಲ್ವ. ಇಲ್ಲಿ ಯೂಟ್ಯೂಬ್ ಮಾಡೋರು ಯಾರೂ ಸುಮ್ಮನೆ ಮಾಡಲ್ಲ, ತುಂಬ ಶ್ರಮ, ತುಂಬ ಸಕ್ಸಸ್ಸಿಂದನೇ ಮಾಡ್ತಾ ಇರೋದು. ಎಲ್ಲರೂ ಅಷ್ಟೇ, ಪ್ರತಿಯೊಬ್ಬರು ಅಷ್ಟೇ ಎಷ್ಟು ಎಫರ್ಟ್ ಹಾಕ್ತಾ ಇದ್ದಾರೆ ಅಂದರೆ ನಾನು ನೋಡ್ತಾ ಇದ್ದೀನಿ. ಈವನ್ ಆಲ್ಸೋ ಈಗಲೂ ನಾವು ನೋಡ್ತಾ ಇದ್ದೀವಿ, ಬೆಳಗ್ಗೆಯಿಂದ ಸಂಜೆ ತನಕ ಲೈವ್ ಮಾಡ್ತಾರೆ, ಏನೆಲ್ಲ ಮಾಡಿದ್ರು ಅವ್ರಿಗೆ ವಾಚ್ ಅವರ್ಸ್ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಅಂಥವ್ರಿಗೆಲ್ಲ ನಾನೊಂದು ಟಿಪ್ ಹೇಳ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿ ಆಯಿತಾ. ಖಂಡಿತವಾಗ್ಲೂ ನಾನು ಹೇಳ್ಕೊಡ್ತೀನಿ ಏನು ಮಾಡಬೇಕು ಅಂತ. ಕೆಲವೊಬ್ರು ಗೊತ್ತಿಲ್ಲದೆ ಏನು ಮಾಡ್ತಾರೋ ನನಗಂತೂ ಗೊತ್ತಾಗ್ತಿಲ್ಲ. ಏನು ಗೊತ್ತಾ, ಒಂದು ಪ್ಲ್ಯಾನ್, ಒಂದು ಸರ್ಟನ್ ಟೈಮ್ ಇಟ್ಕೊಂಡು ಒಂದು ಪ್ಲ್ಯಾನ್ ಪ್ರಿಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ರೆ ಎಲ್ಲನೂ ಸರಿ ಹೋಗುತ್ತೆ. ಯಾರು ಯಾರ್ದು ಕಿತ್ಕೊಳ್ಳೋಕ್ಕಾಗಲ್ಲ ರೀ. ನಾವು ಒಂದು ವಿಡಿಯೋಸ್ ನೋಡೋದ್ರಿಂದ ಏನು ಕಿತ್ಕೊಳ್ಳಲ್ಲ, ಒಂದು ಲೈಕ್ ಕೊಡೋದ್ರಿಂದ ಏನು ಕಿತ್ಕೊಳ್ಳಲ್ಲ, ಒಂದು ಕಮೆಂಟ್ ಮಾಡೋದ್ರಿಂದ ಏನು ಕಿತ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಸೊ ನನಗಂತೂ ಫೈನಲಿ ಈ ಯೂಟ್ಯೂಬ್ದು ಪಾರ್ಟ್ನರ್ಶಿಪ್ ನೋಡಿ ನನಗೆ ಎಷ್ಟು ಖುಷಿ ಆಯಿತು ಅಂದರೆ ಹೈ ತುಂಬಾ ಖುಷಿ ಆಯಿತು. ಆ ವಿಷಯನ ನಾನು ಶೇರ್ ಮಾಡ್ಕೋಬೇಕು ಅಂತಿದ್ದೆ. ಆ್ಯಕ್ಚುಲಿ ಆಲ್ರೆಡಿ ನಂದು ಫೈವ್ ಡೇಸ್ ಆಯಿತು ಮಾನಿಟೈಸೇಷನ್ ಆಗಿ, ಬಟ್ ನನಗೆ ಟೈಮ್ ಸಿಕ್ಕಿರಲಿಲ್ಲ ಶೇರ್ ಮಾಡ್ಕೊಳ್ಳೋಕ್ಕೆ ನಿಮ್ಮ ಹತ್ರ. ಸೊ ನನ್ನ ಬರ್ಡೇ ಇವತ್ತು ನಾನೇ ಶೇರ್ ಮಾಡ್ಕೋಬೇಕು ಅಂತ ಈ ವಿಷಯ ನಿಮ್ಮ ಜೊತೆಗೆ ಬಂದಿದ್ದೀನಿ. ಜೊತೆಗೆ ನಾನು ಅನ್ಕೋತಾ ಇದ್ದೆ ನನಗೆ ಫೈನಲಿ ನನ್ನ ಬರ್ಡೇ ದಿನನೇ ಮಾನಿಟೈಸೇಷನ್ ಆಗಬೇಕು ಅಂತ. ಫೈನಲಿ ಅಂತೂ ಇಂತೂ ಮಾನಿಟೈಸೇಷನ್ ಸ್ವಲ್ಪ ಬೇಗ ಆದ್ರೂ ನಾನು ನಿಮ್ಮ ವಿಷಯ ಶೇರ್ ಮಾಡ್ತಾ ಇರೋದು ನನ್ನ ಬರ್ಡೇ ದಿನನೇ. ನಂಗೆ ತುಂಬ ಖುಷಿ ಆಯ್ತಿದೆ. ಯಾಕೆಂತ ಗೊತ್ತಿಲ್ಲ, I not expected. ನಾನು ಅನ್ಕೋತಾ ಇದ್ದೆ ಏನು ಗೊತ್ತಾ, ಅಪ್ಪ ದೇವ್ರೆ ನನ್ನ ಬರ್ಡೇ ಅಷ್ಟರೊಳಗೆ ಆಗಲಿ ಕಣಪ್ಪ ಅಂತ ಅನ್ಕೋತಾ ಇದ್ದೆ. ಸೊ ನನ್ನ ಬರ್ಡೇ ಅಷ್ಟರೊಳಗೆ ಆಗಿ ನಾನು ನಿಮಗೆ ವಿಷಯ ಶೇರ್ ಮಾಡ್ತಾ ಇದ್ದೀನಿ. ಲಿಟ್ರಲಿ ಇದು ನನಗೆ ಯೂಟ್ಯೂಬ್ ಅವ್ರ ಕಡೆಯಿಂದ ನನ್ನ ಬರ್ಡೇ ಕೊಟ್ಟಿರೋ ಗಿಫ್ಟು ಅನಿಸುತ್ತೆ. I so happy ಅಂತ ಹೇಳ್ಬೋದು. ನನ್ನ ಬರ್ಡೇಗೆ ಈ ಥರ ಸರ್ಪ್ರೈಸ್ ಸಿಗುತ್ತೆ. ನನ್ನ ಬರ್ಡೇಗೆ ಯಾವಾಗಲೇ ಯಾರೇ ಎಷ್ಟೇ ಗಿಫ್ಟ್ ಬಂದಿದ್ರು, ಎಷ್ಟೇ ಕಾಸ್ಟ್ಲಿ ಗಿಫ್ಟ್ ಬಂದ್ರೂ ಈ ವರ್ಷ ಬರ್ಡೇಗೆ ಸಿಕ್ಕಿದೆಯಲ್ಲ, ಅದು ನನಗೆ ಮೋಸ್ಟ್ ಮೆಮೊರಿಯಬಲ್ ಗಿಸ್ ಗಿಫ್ಟು. ಯೂಟ್ಯೂಬ್ ಕಡೆಯಿಂದ ನನಗೆ ಸಿಕ್ಕಿರೋ ಈ ಗಿಫ್ಟು ನನಗೆ ಮೋಸ್ಟ್ ಮೆಮೊರಿಯಬಲ್ ಗಿಫ್ಟು. ಯಾವ ಗಿಫ್ಟ್ನ ನಾವು ಯಾವಾಗಾದರೂ ಮರ್ತು ಬಿಡ್ತೀವೋ ಮರ್ತು ಬಿಡ್ಬೋದೋ ಗೊತ್ತಿಲ್ಲ, ಬಟ್ ಈ ಗಿಫ್ಟ್ ಇದೆಯಲ್ಲ, ಇದನ್ನು ನನ್ನ ಲೈಫ್ ಟೈಮ್ ನಾನು ಎಲ್ಲಿ ತನಕ ನನ್ನ ಬರ್ಡೇನ ಸೆಲೆಬ್ರೇಟ್ ಮಾಡ್ಕೋತೀನೋ ಅಲ್ಲಿ ತನಕ ನಾನು ಮರೆಯೋಕ್ಕೆ ಸಾಧ್ಯನೇ ಇಲ್ಲ ಈ ಗಿಫ್ಟ್ನ. ಅಷ್ಟು ದೊಡ್ಡ ಗಿಫ್ಟು ನನಗೆ ನನ್ನ ಲೈಫಲ್ಲಿ ಸಿಕ್ಕಿರೋದು. ನಾನು ಏನೋ ಒಂದು, ನನಗೆ ತುಂಬ ಜನ ಹೆಲ್ಪ್ ಮಾಡಿದ್ದೀರಾ, ತುಂಬ ಜನ ಸಪೋರ್ಟ್ ಮಾಡಿದ್ದೀರಾ. ನಮ್ಮ ಮನೇಲೂ ಅಷ್ಟೇ, ನನ್ನ ಫ್ಯಾಮಿಲಿಲೂ ಅಷ್ಟೇ ನನಗೆ ತುಂಬ ಸಪೋರ್ಟ್ ಸಿಕ್ತು. ಜೊತೆಗೆ ನನಗೆ ಇನ್ನೊಬ್ಬರು ಸಪೋರ್ಟ್ ಮಾಡಿದ್ದಾರೆ, ಯಾರು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನಾನು ನಿಜವಾಗ್ಲೂ ಒಂದು ಸ್ವಲ್ಪ ನಾನು ಏನೇ ಮಾಡಬೇಕು ಅಂದ್ರೂ ನಾನು ಒಬ್ರನ್ನ ಕೇಳ್ತೀನಿ, ಅದು ಯಾರು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಆಯಿತಾ. ಬಟ್ ಅವ್ರ ಸಪೋರ್ಟಿಂದನೇ, ಅವ್ರ ಎಫರ್ಟ್ ಎಫರ್ಟಿಂದನೇ ಇಷ್ಟು ಸಾಧ್ಯ ಆಗಿದ್ದು. ಜೊತೆಗೆ ಫೈನಲ್ ನನ್ನ ತಂಗಿ ನನ್ನ ತಂಗಿನೂ ಅಷ್ಟೇ ನನಗೆ ತುಂಬ ಸಪೋರ್ಟ್ ಮಾಡಿದಾಳೆ. ಅವಳು ಯಾವಾಗಲೂ ನನಗೆ ಹೇಳ್ತಾಳೆ, ಕಾಲಿಟ್ಟ ತಕ್ಷಣ ಏನೂ ಆಗಲ್ಲ. ಯಾವಾಗಲೂ ನಾವು ಸಾಧಿಸಬೇಕು ಅಂದಾಗ ಏನೋ ಒಂದು ಆಗುತ್ತೆ ಅಂದಾಗ ನಾವು ಸಾಧಿಸಬೇಕು. ನಾವು ಕಾಲಿಟ್ಟ ತಕ್ಷಣ ಯಾರ್ದೂ ಆಗಲ್ಲ. ವರ್ಷ ಇಡ್ಬೋದು, ಎರಡು ವರ್ಷ ಇರ್ಬೋದು, ಮೂರು ವರ್ಷ ಇರ್ಬೋದು, ಯಾವತ್ತಾದರೂ ಒಂದಿನ ಸಾಧನೆ ಮಾಡೇ ಮಾಡ್ತೀವಿ ಅಂತ ನಾನು ಯಾವಾಗಲೂ ಅದನ್ನ ತುಂಬ ಬಿಲೀವ್ ಮಾಡ್ತೀನಿ. ಏನಂತ ಹೇಳಿದ್ರೆ, ಯಾವುದು ಯಾವುದು ಮ್ಯಾಜಿಕ್ ಆಗಲ್ಲ, ಯಾವುದು ಏನೂ ಆಗಲ್ಲ, ನಮ್ಗೆ ಏನಾಗಬೇಕು ಅದೇ ಆಗೋದು. ಹಣೆ ಬರಹಕ್ಕೆ ಹೊಣೆ ಯಾರು ಅಂತಾರಲ್ಲ, ಹಣೆಯಲ್ಲಿ ಏನು ಬರ್ದಿರುತ್ತೆ ಅದಾಗುತ್ತೆ. ಧೈರ್ಯವಾಗಿ ಮಾಡಿ. ಪ್ರತಿಯೊಂದು ಸಣ್ಣ ಯೂಟ್ಯೂಬರು ಕೂಡ ಇದನ್ನು ತುಂಬ ಎಕ್ಸ್ಪೆಕ್ಟ್ ಮಾಡ್ತೀರಾ. ತುಂಬಾ ಇಂಪಾರ್ಟೆಂಟ್ ಮ್ಯಾಟ್ರ್ ಇದು. ಎಷ್ಟೋ ಜನ ಇವತ್ತು ಯೂಟ್ಯೂಬಲ್ಲಿ ಸ್ಟ್ರಗಲ್ ಪಡ್ತಿದ್ರ, ಅದರಲ್ಲಿ ನಾನು ಒಬ್ಬಳು. ನನಗಿವತ್ತು ಈ ಮಟ್ಟಕ್ಕೆ ನಾನು ಇದ್ದೀನಿ ಅಂದರೆ ನನಗೇನೋ ನನ್ನ ಗುಡ್ ಲಕ್. ಇವತ್ತು ನಂದಾಗಿದೆ, ನೆಕ್ಸ್ಟ್ ನಾಳೆ ನಿಮ್ದಾಗುತ್ತೆ. ಡಿಮೋಟಿವೇಟ್ ಅಂತೂ ಮಾಡಬೇಡಿ ಯಾರಿಗೂ ಯಾರೂ. ಸೊ ಖುಷಿಯಾಗಿರಿ, ಖುಷಿಯಾಗಿ ಯೂಟ್ಯೂಬ್ ಮಾಡಿ, ಅರ್ನ್ ಮಾಡಿ. ಸೊ ಅಷ್ಟೇ. ಈ ಸ್ಪೆಷಲ್ ಗಿಫ್ಟ್ನ ನನಗೆ ಯೂಟ್ಯೂಬ್ ಅವ್ರ ಕಡೆ ನನಗೆ ಈ ಸ್ಪೆಷಲ್ ಗಿಫ್ಟ್ನ ಯೂಟ್ಯೂಬ್ ಅವ್ರ ಕಡೆ ಕೊಟ್ಟಿರೋದನ್ನ ನಾನು ಈ ಲೈಫಲ್ಲಿ ಮರೆಯಲ್ಲ. ಸೊ ನಾನು ಇವಾಗ ಯೂಟ್ಯೂಬ್ ಪಾರ್ಟ್ನರ್ ಆದೆ, ನನಗೆ ಪಾರ್ಟ್ ಆಫ್ ಲೈಫ್ ನಂಗೆ ತುಂಬ ಖುಷಿ ಆಯಿತು. ಎಲ್ಲರೂ ಹೆಂಗೆ ವಿಷಯನ ಶೇರ್ ಮಾಡ್ತಾರೆ, ನಾನು ಹಾಗೆ ಶೇರ್ ಮಾಡ್ಕೋಬೇಕು ನಿಮ್ಮ ಜೊತೆಗೆ, ಎಲ್ಲರ ಜೊತೆಗೂ ಅಂತ ಅನ್ನಿಸ್ತು. ಅದಕ್ಕೆ ನಾನು ಒಂದು ವೀಡಿಯೋ, ಪುಟ್ಟದಾಗಿ ವೀಡಿಯೋ ಮಾಡ ಹಾಕೋಣ ಅಂತ ಹಾಕ್ತೆ. ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. I hope ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನಗೊಂದು ಕಂಗ್ರ್ಯಾಚುಲೇಷನ್ ಹೇಳಿ. ಹಾಗೆ ನಾನು ಆ್ಯಕ್ಚುಲಿ ನಾನು ಈ ವಿ ಈ ವಿಡಿಯೋನ ನನಗೆ ಬರ್ಡೇ ದಿನ ನನಗೆ ಮಾನಿಟೇಷನ್ ಹಾಕಲಿ ಅಂತ ಅನ್ಕೋತಿದ್ದೆ. ಬಟ್ ವಿಡಿಯೋ ಬರ್ಡೇ ದಿನನೇ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಅಂತ ನಾನು ಎಕ್ಸ್ಪೆಕ್ಟು ಮಾಡಿರಲಿಲ್ಲ. ಒಂಥರ ತುಂಬ ಖುಷಿ ಆಯಿತು. ಯಾವಾಗಲೂ ನಾನು ನಾನು ಫಸ್ಟು ನಾನು ಆಗ್ದಾಗ ಏನು ಅನ್ಕೋತಾ ಇದ್ದೆ ಗೊತ್ತಪ್ಪ, ನನ್ನ ಕೈಲಿ ಆಗುತ್ತಾ ಇದು, ನನ್ನ ಕೈಲಿ ಆಗಲ್ಲ ಇದು, ಸಬ್ಸ್ಕ್ರೈಬ್ ಆಗ್ತಿಲ್ಲ, ನನಗೆ ವಾಚ್ ಅವರೇ ಬರ್ತಿಲ್ಲ ಅಂತ ನನ್ನ ತಂಗಿಗೆ ಹೇಳ್ದಾಗ ಹೇಳ್ತಾ ಇದ್ದೆ ನಾನು, ನಿನಗೇನು ಎಲ್ಲನೂ ಬೇಗನೆ ಸಿಕ್ಬಿಡುತ್ತಾ, ಕಾಲಿಟ್ಟ ತಕ್ಷಣ ಆಗ್ಬಿಡುತ್ತಾ ಅಂತ. ನನಗೆ ಇದು ಒಂದೇ ಪ್ಲ್ಯಾಟ್ಫಾರ್ಮ್ ಅಲ್ಲ, ತುಂಬ ಪ್ಲ್ಯಾಟ್ಫಾರ್ಮಲ್ಲಿ ನನಗೆ ಲೇಟಾಗಿ ಸಕ್ಸಸ್ ಸಿಕ್ಕಿರೋದು. ಈವನ್ ಆಲ್ಸೋ ನನಗೆ ಎಲ್ಲ ಕಡೆ ಲೇಟಾಗಿ ಸಕ್ಸಸ್ ಇದ್ದಿದ್ದು, ಏನೋ ಗೊತ್ತಿಲ್ಲ. ಇದು ಲೇಟ್ ಅಂತ ಏನು ಅನಿಸ್ಲಿಲ್ಲ ನನಗೆ, ಫೈವ್ ಮಂತ್ಸ್ ಏನು ಲೇಟು ಅಂತ ಅನ್ನಿಸ್ಲಿಲ್ಲ. ಸೊ ಸ್ವಲ್ಪ ಬೇಗನೆ ನನಗೆ ಸಕ್ಸಸ್ ಸಿಕ್ತು. ನನಗಂತೂ ಎಷ್ಟು ಖುಷಿ ಆಯ್ತದೆ ಅಂದರೆ ಕೆನಾಟ್ ಬಿಲೀವ್. ನನಗೆ ಈಗಲೂ ಅನ್ಸುತ್ತೆ ಒಂದೊಂದ್ಸಲ ನನ್ನ ಚಾನಲ್ ಮಾನಿಟೈಸೇಷನ್ ಆಕ್ಷನ್ ಮಾನಿಟೈಸೇಷನ್ ಆಗ್ಬಿಡ್ತಾ, ನಿಜವಾಗ್ಲೂ ನನ್ನ ಚಾನಲ್ ಮಾನಿಟೈಸೇಷನ್ ಆಗಿದೆ ಅಂತ. ಬಟ್ ನನಗೆ ಒಂದು ಖುಷಿ ಇದೆ. ಬಟ್ ನಾನು ಹ್ಯಾಪಿ, ಲಿಟ್ರಲಿ ಹ್ಯಾಪಿ. ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ನನಗೆ, ಯಾಕಂದರೆ ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಿದ್ದೀರಾ, ತುಂಬ ಮಾಡಿದ್ದೀರಾ. ನಿಮ್ಮೆಲ್ಲರ ಸಪೋರ್ಟ್ ವಿಡಿಯೋ ನಿಮ್ಮೆಲ್ಲರ ಜೊತೆ ಎಲ್ಲ ವಿಷಯನೂ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಈ ನನ್ನ ಮಾನಿಟೈಸೇಷನ್ದು ವಿಷಯನೂ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋ ಮಾಡಿದೆ. Thank you so much ಎಲ್ಲರಿಗೂ, thank you so much. ನನಗಂತೂ ತುಂಬ ಖುಷಿ ಆಗ್ತಿದೆ. ಸೊ ಯಾರ್ಯಾರೆಲ್ಲ ಯೂಟ್ಯೂಬಲ್ಲಿ ಸ್ಟ್ರಗಲ್ ಮಾಡ್ತಿದ್ದೆ ಅವ್ರದ್ದೆಲ್ಲರೂ ಆಲ್ಮೋಸ್ಟ್ ಬೇಗ, ಆದಷ್ಟು ಬೇಗ ಮಾನಿಟೈಸೇಷನ್ ಆಗಿ ಅಂತ ನಾನು ನಿಜವಾಗ್ಲೂ ಕೇಳ್ಕೊತೀನಿ. ಯಾಕಂದರೆ ಇದು ತುಂಬ ಕಷ್ಟ, ತುಂಬ ಸ್ಟ್ರಗಲ್ ಪಡಬೇಕು. ಒಂದು ವೀಡಿಯೋ ಮಾಡಬೇಕು ಅಂತ ಹೇಳಿದ್ರೆ ಆ ವಿಡಿಯೋಗೆ ಎಡಿಟ್ ಎಷ್ಟು ಮಾಡಬೇಕು, ಇಲ್ಲಾಂದರೆ ಒಂದು ಲೈವ್ ಮಾಡಬೇಕು ಅಂದರೆ ಎಷ್ಟು ಮಾತಾಡಬೇಕು, ಎಷ್ಟು ಸ್ಟ್ರಗಲ್ ಪಡಬೇಕು ಅದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಯಪ್ಪ, ನನಗಂತೂ ಫೈನಲಿ ಎಷ್ಟು ಕಷ್ಟ ಆಯ್ತಿತ್ತು ಅಂದರೆ ನನಗೆ ಕೆಲಸದ ನಡುವೆ ವೀಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ, ಲೈವ್ ಮಾಡೋಕ್ಕಾಗ್ತಿರ್ಲಿಲ್ಲ, ಈ ಕಡೆ ವಾಚ್ ಅವರ್ಸ್ ಬರ್ತಿರ್ಲಿಲ್ಲ. ಸೀರಿಯಸ್ಲಿ ನನಗೆ ಎಷ್ಟು ಟೆನ್ಷನ್ ಆಗಿತ್ತು ಗೊತ್ತಾ, ಆಗುತ್ತಾ ಆಗಲ್ವ ಅಂತ ನನ್ನ ಕೈ ಚೈಲಿ ಕೂತ್ಬಿಟ್ಟಿದ್ದೆ. ನಿನ್ನ ಕೈಲಾಗುತ್ತೆ ಮಾಡು ಅಂತ ನನಗೆ ಭರವಸೆ ಕೊಟ್ಟಿದ್ದು ನನ್ನ ತಂಗಿ. ಜೊತೆಗೆ ಇನ್ನೊಬ್ಬರು ಹೇಳದ್ನಲ್ಲ ಅವರು, ಈ ನಾನೇನು ಅಂತಿರಲ್ಲ, ಸಾಕು ನನಗೆ ಇದೊಂದು ಪ್ಲ್ಯಾಟ್ಫಾರ್ಮಲ್ಲಿ ನನಗೆ ಎಷ್ಟು ಸಿಗ್ತಲ್ಲ, ಎಷ್ಟು ಬೇಗ ಸಿಗ್ತಲ್ಲ ಯಶಸ್ಸು, ಇಷ್ಟು ಸಾಕು, ಇನ್ನು ಮುಂದೆ ಏನು ಮಾಡಬೇಕು ಮಾಡೋಣ, ಬಟ್ ಇಷ್ಟು ಬೇಗ ಆಗಬೇಕು ಒಂದು ಪ್ರೋಸೆಸ್ಸು ಅಂತ ನನ್ನ ತಲೆಯಲ್ಲಿತ್ತು. ಅಷ್ಟು ಬೇಗನೆ ಆಗಿದೆ. ನಿಮ್ಮೆಲ್ಲರಿಗೂ ನನಗೆ ಏಕೆನೋ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, ನನಗೆ ಹೇಗೆ ಶೇರ್ ಮಾಡ್ಕೋಬೇಕು ಅಂತಲೂ ಗೊತ್ತಾಗ್ತಿಲ್ಲ, ನನಗೆ ಆಗ್ತಿರೋ ಖುಷಿನ, ಎಕ್ಸ್ಪೆಕ್ಟೇಷನ್ನ. ಬಟ್ ಇದು ನನಗೆ ಓಕೆ.
ನನ್ನ ಮಾನಿಟೈಸೇಷನ್ ಅಂತ ಬಂದಾಗ ಎಷ್ಟು ಖುಷಿ ಆಯಿತು ಗೊತ್ತಾ? ಇದು ನನಗೆ ಫೈವ್ ಡೇಸ್ ಮುಂಚೆನೇ ನಾನು ಮಾನಿಟೈಸೇಷನ್ ಆಯಿತು ನನ್ನ ಚಾನಲ್ಲು. ಬಟ್ ನಾನು ನಿಮಗೆ ನನ್ನ ಬರ್ಡೇ ದಿನನೇ ವಿಡಿಯೋ ಶೇರ್ ಮಾಡಬೇಕು ಅಂತ ಸುಮ್ಮನೆ ಇದ್ದೆ. ಲಿಟ್ರಲಿ ಇವತ್ತು ನನ್ನ ಬರ್ಡೇ ದಿನ ಶೇರ್ ಮಾಡೋಣ ಅಂದ್ಕೊಂಡು ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. Thank you ಎಲ್ಲರಿಗೂ, thank you. ಖುಷಿ ಆಯಿತು. Thank you so much. ಇದೆಲ್ಲರೂ ನಿಮ್ಮಿಂದನೇ ಸಾಧ್ಯ. ನೀವಿಲ್ಲ ಅಂದರೆ ನನಗೆ ಏನೂ ಮಾಡೋಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ನಿಮ್ಮೆಲ್ಲರ ಪ್ರೀತಿಯಿಂದ ಸಾಧ್ಯ. ನಂಗೆ ಯಾರ್ಯಾರೆಲ್ಲ ಸಪೋರ್ಟ್ ಮಾಡಿದ್ರೆ ಎಲ್ಲರಿಗೂ thank you so much. Thank you, thank you, thank you, thank you. ಈ ವಿಷಯ ನಾನು ನಿಮ್ಗೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಶೇರ್ ಮಾಡಿದೆ. ಸೊ ಏನು ಗೊತ್ತಾ, ಎಲ್ಲ ನಾನೊಬ್ಬಳದೇ ಇಲ್ಲ, ಎಲ್ಲ ಒಂದು ಸಣ್ಣ ಯೂಟ್ಯೂಬರ್ದು ಇಂಥದ್ದೊಂದು ದಿನ ಬರಲಿ ಅಂತ ಎಷ್ಟು ಸ್ಟ್ರಗಲ್ ಪಡ್ತಾ ಇದ್ದಾರೆ ಅಂತ ನೀವು ನೋಡ್ತಾ ಇದ್ದೀರಾ. ನಾನು ನೋಡ್ತಾ ಇದ್ದೀನಿ, ನೋಡ್ತಾನೆ ಇದ್ದೀನಿ. Thank you ಅಷ್ಟೇ ನಾನು ಹೇಳೋಕ್ಕಾಗೋದು. Thank you so much. Finally ನನ್ನ ಚಾನಲ್ ಮಾನಿಟೈಸೇಷನ್ ಆಯಿತು, ಅಷ್ಟು ಖುಷಿ ಇದೆ. ನನ್ನ ಬರ್ಡೇ ನನಗೆ ಈ ಥರ ಗಿಫ್ಟ್ ಸಿಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ ಯೂಟ್ಯೂಬ್ ಕಡೆಯಿಂದ. ಸೊ ನನಗೆ ಯಾರೆಲ್ಲ ಹೆಲ್ಪ್ ಮಾಡಿದಿರ ಎಲ್ರಿಗೂ this is for you. Please ನನಗೆ ಹೀಗೆ ಮುಂದೆನೂ ನನ್ನ ವೀಡಿಯೋಸ್ನ ನೋಡ್ತಾ ಇರಿ, ಪ್ಲೀಸ್ ಸಪೋರ್ಟ್ ಮಾಡ್ತಾ ಇರಿ, ಆಯಿತಾ? ಇಷ್ಟೊಂದೇ ನಾನು ಕೇಳ್ಕೊಳ್ಳೋದು.
ನನಗೆ ಅಂತ ಅಲ್ಲ, ನಂತರ ಎಷ್ಟೋ ಜನ ಯೂಟ್ಯೂಬಲ್ಲಿ ಸ್ಟ್ರಗಲ್ ಮಾಡ್ತಾರೆ, ಅವ್ರಿಗೆಲ್ಲರಿಗೂ ಸಪೋರ್ಟ್ ಮಾಡಿ. ಅದೇ ಥರ ನನಗೂ ಸಪೋರ್ಟ್ ಮಾಡಿ. ನಾನು ಹೆಚ್ಚು ಹೆಚ್ಚು ವೀಡಿಯೋಸ್ ಹಾಕ್ತಿರ್ತೀನಿ, ಎಲ್ಲ ವೀಡಿಯೋನು ನೋಡಿ. Thank you so much.